ಹಾ, ಚಿತ್ರದುರ್ಗ. ಮಾಡೋಣ, ಕಳ್ಸೋಣ ಟಿವಿಯವರಿಗೆ. ಏನು ಪ್ರಾಬ್ಲಮ್? ಸಿಗ್ತಾ ಇಲ್ಲ?
ಗೊಬ್ಬರ ಕೊಡ್ತಾ ಇದೀವಿ.
ನೀವು ಕೊಡ್ತಾ ಇದ್ದೀರಾ? ಕೊಟ್ಟು ಸಿಗ್ತಾ ಇದ್ದಾ? ಸಿಗುತ್ತಾ? ಗೊಬ್ಬರ ಸಿಗ್ತಾ ಇಲ್ಲ?
ಮೂರು ನಾಲ್ಕು ಗಂಟೆ ರಾತ್ರಿ ನಿಂತ್ಕೊಂಡಿದ್ದಾರೆ, ಗೊಬ್ಬರ ಇಲ್ಲ.
ರಾತ್ರಿಯಿಂದ ಕಾಯ್ತಿದ್ದೀರಾ?
ಹಾ, ಮತ್ತೆ ಕೇಳ ಅವ್ರನ್ನ.
ಅಕ್ಕ, ಯಾವ ಊರು ನಿಮ್ದು? ಎಷ್ಟು ಗಂಟೆಯಿಂದ ಕಾಯ್ತಿದ್ದೀರಾ? ಐದು ಗಂಟೆಯಿಂದ ಕಾಯ್ತಿದ್ದೀರಾ ಗೊಬ್ಬರಕ್ಕೋಸ್ಕರ? ಒಬ್ರಿಗೆ ಎಷ್ಟು ಕೊಡ್ತಾರಂತೆ? ಎರಡು ಪ್ಯಾಕೆಟು. ಹತ್ತು ಪ್ಯಾಕೆಟ್ ಬೇಕಾದ್ರೆ ಐದು ಜನ ಬರ್ಬೇಕು. ಗೊಬ್ಬರ ಗೊಬ್ಬರ. ಅಕ್ಕ, ಯಾವ ಊರು ನಿಮ್ದು? ಯಾವ ಊರದು? ಎಷ್ಟು ಗಂಟೆಯಿಂದ ಕಾಯ್ತಿದ್ದೀರಾ ಗೊಬ್ಬರಕ್ಕೆ? ನಾಲ್ಕು ಗಂಟೆಯಿಂದ ಕಾಯ್ತಿದ್ದೀರಾ? ಟಿವಿಯಲ್ಲಿ ಕಳಿಸ್ತೀನಿ. ಮಸಾಲೆ ಮಾವ ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಚಾನಲ್. ಅಣ್ಣ, ಯಾವ ನಿಮ್ದು? ಎಷ್ಟು ಗಂಟೆಯಿಂದ ಕಾಯ್ತೀರಾ ಗೊಬ್ಬರಕ್ಕೆ? ಐದು ಗಂಟೆಗೆ ಕಾಯ್ತೀರಾ? ಒಬ್ರಿಗೆ ಎಷ್ಟು ಕೊಡ್ತಾರಂತೆ? ಎರಡು ಪ್ಯಾಕೆಟು. ನಾಲ್ಕು ಗಂಟೆ ಬಂದಿರಾ? ಅಲ್ಲ, ಮೋಸ್ಟ್ಲಿ ಎರಡು ಮೂರು ಲೋಡ್ ಬೇಕಾಗತ್ತೆ ಅನ್ಸುತ್ತೆ. ಇಷ್ಟು ಜನ ಇದ್ದಾರಾ? ಸಿಗುತ್ತೆ ಎರಡು ಮೂರು ಲೋಡು ಬರುತ್ತಾ?
ಏ, ಒಂದ್ ಲೋಡ್ ಬಂದಿರೋ ಮುನ್ನೂರ ಅರವತ್ತು ಪ್ಯಾಕೆಟ್ ಬಂದೈತೆ.
ಹಂಗ ಒಂದೊಂದು ಪ್ಯಾಕೆಟ್ ಬರಲ್ಲ. ಅಯ್ಯೋ, ಅಣ್ಣ, ಯಾವ ನಿಮ್ದು? ಹುಣಸೆ ಕಟ್ಟೋರು. ಎಷ್ಟು ಗಂಟೆಯಿಂದ ಕಾಯ್ತಿದ್ದೀರಾ? ಐದು ಗಂಟೆಯಿಂದ ಕಾಯ್ತಿದ್ದೀರಾ? ಅಲ್ಲ, ಅಲ್ಲಿ ಮುನ್ನೂರ ಅರವತ್ತು ಪ್ಯಾಕೆಟ್ ಬಂದದಂತೆ, ಒಬ್ಬೊಬ್ರು ಒಂದ್ ಪ್ಯಾಕೆಟ್ ಬರಲ್ಲ. ಹಾ, ನೋಡಿ ಸ್ನೇಹಿತರೆ, ಚಿತ್ರದುರ್ಗ ತಾಲೂಕು ಬೆಳಗಟ್ಟ ಗ್ರಾಮದಲ್ಲಿ ಗೊಬ್ಬರಕ್ಕಾಗಿ ಕಾಯ್ತಾ ಇದ್ದಾರೆ. ಐದು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆಯಿಂದ ಕಾಯ್ತಾ ಇದ್ದಾರೆ ಗೊಬ್ಬರಕ್ಕೆ. ಕೇವಲ ಎರಡು ಗಂಟೆ ಅಂತ ಕೇವಲ ಮುನ್ನೂರ ಅರವತ್ತು ಪ್ಯಾಕೆಟ್ ಮಾತ್ರ ಸ್ಟಾಕ್ ಇದೆ. ಸುಮಾರು ಒಬ್ಬೊಬ್ರಿಗೆ ಒಂದ್ ಚೀಲನೂ ಬರಲ್ಲ, ಅಷ್ಟು ಜನ ಕಾಯ್ತಾ ಇದಾರೆ ಇಲ್ಲಿ. ಒಂದ್ ಚೀಲನೂ ಬರಲ್ಲ. ಹಾ ಹಾ ಅಣ್ಣ, ಯಾವ ನಿಮ್ದು?
ಮುಂದೆ
ಕೂಂಬೆ ಅವರು. ಎಷ್ಟು ಗಂಟೆಯಿಂದ ಕಾಯ್ತಾರೆ ಗೊಬ್ಬರಕ್ಕೆ?
ಈಗ ಅಲ್ಲಿ ಐದುವರೆಯಿಂದ ಕಾಯ್ತಾ ಇದೀವಿ ನೋಡಪ್ಪ.
ಐದೂವರೆಯಿಂದ ಕಾಯ್ತಿದ್ದೀರಾ? ಮುನ್ನೂರ ಅರವತ್ತು ಪ್ಯಾಕೆಟ್ ಐತಂತೆ, ಒಬ್ಬೊಬ್ರಿಗೆ ಒಂದ್ ಚೀಲನೂ ಬರಲ್ಲ.
ಬರಲ್ಲ ಬರಲ್ಲ.
ಎಷ್ಟು ಹೆಚ್ಚು ಕಮ್ಮಿ ನಾಲ್ಕು ಲೋಡ್ ಬೇಕು ಗೊಬ್ಬರ ಬೇಕು ನಿಮಗೆ. ನೋಡೋಣ, ಎಲ್ಲ ಟಿವಿಯಲ್ಲಿ ಕಳಿಸ್ಕೊಡ್ತೀನಿ.